ಬಸವೇಶ್ವರ ಯಾತ ನೀರಾವರಿ ಯೋಜನೆಗೆ ಗ್ರಹಣ, ಇದ್ದಕ್ಕಿದ್ದಂತೆ ಜಮೀನಿನಿಂದ ಮೇಲೆದ್ದ ಬೃಹತ್ ಪೈಪ್ಲೈನ್, ರೈತರ ಆಕ್ರೋಶ. ಕಾಗವಾಡ ಮತಕ್ಷೇತ್ರದ ರೈತರ ಬಹುನಿರೀಕ್ಷಿತ ಖಿಳೇಗಾಂವ್ ಬಸವೇಶ್ವರ ಯಾತ ನೀರಾವರಿ ಯೋಜನೆ ಕಾಮಗಾರಿಗೆ ಒಂದಿಲ್ಲ ಒಂದು ಕಂಟಕ ಎದುರಾಗುತ್ತಿದ್ದು, ಪ್ರಾರಂಭಗೊಳ್ಳುವ ಲಕ್ಷಣಗಳೇ ಕಂಡುಬರುತ್ತಿಲ್ಲ. ಈ ಮಧ್ಯೆ ಬುಧವಾರ ದಿನಾಂಕ ಎರಡರಂದು ಸುರಿದ ಮಳೆಯಿಂದ ಸುಮಾರು ಎರಡು ವರ್ಷಗಳ ಹಿಂದೆ ಜಮೀನಿನಲ್ಲಿ ಮೂವತ್ತು ಅಡಿಗಳಷ್ಟು ಆಳದಲ್ಲಿ ಹಾಕಲಾಗಿದ್ದ ಪೈಪ್ಲೈನ್ಗಳು ತಡರಾತ್ರಿ ಮೇಲೆದ್ದು ಬಂದಿದ್ದು, ರೈತರು ಬೆಳೆದ ಬೆಳೆ, ರಸ್ತೆ, ನೀರಾವರಿಯ ಪೈಪ್ಲೈನ್ಗಳಿಗೆ ಹಾನಿಯಾಗಿದೆ. ಈ ಕುರಿತು ರೈತರು ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಕರ್ನಾಟಕ ಸರ್ಕಾರವು ಬರಗಾಲದ ಈ ಭಾಗದ ರೈತರಿಗೆ ನೀರಾವರಿ ಕಲ್ಪಿಸುವ ಮಹತ್ವಾಕಾಂಕ್ಷೆಯೊಂದಿಗೆ ಸುಮಾರು ಒಂದು ಸಾವಿರದ ಮೂರ್ನೂರು ಕೋಟಿ ಅನುದಾನ ವಿನಿಯೋಗಿಸಿ ಕೈಗೊಂಡ ಕಾಮಗಾರಿ ಇನ್ನೂ ಚಾಲನೆಗೊಳ್ಳುವ ಮುಂಚಿತವಾಗಿಯೇ ಬೃಹತ್ ಆಕಾರದ ಪೈಪ್ಲೈನ್ಗಳು ಭೂಮಿಯಿಂದ ಹೊರಗೆ ಬಂದಿದ್ದು, ಪೈಪ್ ಅಳವಡಿಕೆಯ ಸಮಯದಲ್ಲಿ ತರಾತುರಿ ಮಾಡಿರುವುದೇ ಈ ಅವಘಡಕ್ಕೆ ಕಾರಣವಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಮಯದಲ್ಲಿ ಮೋಳೆ ಗ್ರಾಮದ ರೈತ ಭರತೇಶ್ ಬೋರ್ಗಾಮೆ ಮಾತನಾಡಿ, ಸುಮಾರು ಏಳೆಂಟು ವರ್ಷಗಳಿಂದ ಈ ಕಾಮಗಾರಿಯು ಆಮೆಗತಿಯಿಂದ ಸಾಗುತ್ತಿದ್ದು, ತರಾತುರಿಯಲ್ಲಿ ಕಾಮಗಾರಿಯನ್ನು ಮುಗಿಸುವ ಉದ್ದೇಶದಿಂದ ಭೂಮಿಯಲ್ಲಿ ಅಳವಡಿಸಿರುವ ಬೃಹತ್ ಆಕಾರದ ಪೈಪ್ಲೈನ್ಗಳು ಸುಮಾರು ಅರ್ಧ ಕಿಲೋಮೀಟರ್ವರೆಗೆ ಭೂಮಿಯಿಂದ ಸುಮಾರು ಹತ್ತು ಅಡಿ ಮೇಲಕ್ಕೆ ಬಂದಿರುವುದನ್ನು ನೋಡಿದರೆ ಈ ಕಾಮಗಾರಿಯನ್ನು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಎಷ್ಟು ಪ್ರಾಮಾಣಿಕವಾಗಿ ಮಾಡಿದ್ದಾರೆಂಬುದನ್ನು ತೋರಿಸುತ್ತದೆ. ಈಗಾಗಿರುವ ಅವಘಡದಿಂದಾಗಿ ಸುಮಾರು ನಲವತ್ತು ಕುಟುಂಬಗಳಿಗೆ ರಸ್ತೆ ಇಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣಗೊಂಡಿದೆ. ಜೊತೆಗೆ ಜಮೀನಿನಲ್ಲಿ ಬೆಳೆದ ಬೆಳೆಗಳು ಕೂಡ ಹಾನಿಗೊಳಗಾಗಿವೆ. ಅಲ್ಲದೆ ಕೃಷಿ ಉದ್ದೇಶಕ್ಕಾಗಿ ನೀರಾವರಿ ಮಾಡಿಕೊಂಡಿರುವ ಪೈಪ್ಲೈನ್ಗಳು ಹಾಳಾಗಿವೆ. ಕೂಡಲೇ ಸರ್ಕಾರ ಸಂಬಂಧಿಸಿದ ಅಧಿಕಾರಿಗಳ ಮತ್ತು ಗುತ್ತಿಗೆದಾರರ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ರೈತರಿಗಾದ ಬೆಳೆ ಹಾಗೂ ಇತರೆ ಹಾನಿಯನ್ನು ಭರಿಸಿಕೊಡಬೇಕು ಎಂದು ಆಗ್ರಹಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ ರೀ. ನಾವು ಇಲ್ಲಿ ಬೋರ್ಗಾವಿ ಅಂತ ಮಾತಾಡೋದು ರೀ. ನಾವೊಬ್ಬರ ಹುಟ್ಟ ನಮ್ಮ ಅಜ್ಜನ ಹಿಡ್ಕೊಂಡು ನಾವು ರೈತರ. ಆಮೇಲೆ ಈಗ ನಾವು ಹೇಳ್ತಕ್ಕಂಥ ವಿಷಯ ಅಂತಂದ್ರೆ, ಈಗಾಗಲೇ ಮೂರು ನಾಲ್ಕು ವರ್ಷ ಆಯ್ತು ರೀ ಇದು ಪೈಪ್ಲೈನ್ ಆಗಿ, ಇನ್ನೂ ಚಾಲು ಹಂತದಲ್ಲಿಲ್ಲ, ಚಾಲು ಹಂತದಂತ ಇಲ್ಲ ರೀ. ಈಗ ಅವ್ರ ಪೈಪ್ಲೈನ್ ಮಾಡ್ಕೊಂಡು ಹೋಗಿ ಈಗಾಗಲೇ ಒಂದು ವರ್ಷ ಕಳ್ದು ಹೋಯ್ತು ರೀ. ಏನಾದ್ರೂ ಬೆಳೆ ಪರಿಹಾರನೂ ಇಲ್ಲ, ಅದು ಚಾಲು ಹಂತದಲ್ಲಿಲ್ಲ. ಆದ್ರೂ ಇದು ಕಳಪೆ ಕಾಮಗಾರಿನೂ ಅಥವಾ ಯಾವುದೋ ಒಂದು ಇದನ್ನು ಗೊತ್ತಿಲ್ಲ. ಈಗ ಮೊನ್ನೆ ಜಾಸ್ತಿ ಮಳೆ ಆದ ಕಾರಣದಿಂದ ಈಗ ಅದು ಪೈಪ್ ಲೈನ ಮ್ಯಾಗ ಎದ್ದು ಬಂದೈತೆ ರೀ.
ಇದಕ್ಕೆ ಏನಾದ್ರೆ ನೀರಾವರಿ ಇಲಾಖೆದವರು ಅಥವಾ ಯಾರು ಇನ್ನತಕ್ಕ ಸಮ ಮಾಡ್ಕೊಂಡು ಹೋಗಿ ಸುಮಾರು ನಾಲ್ಕು ವರ್ಷ ಆದರೂ ಇನ್ನೂ ಅವರು ಪರಿಹಾರನೂ ಕೊಟ್ಟಿಲ್ಲ ನಮ್ಮದು ಬೆಳೆದ ಬೆಳೆಯದ ಅಂತ ಅಂದ್ರೆ ಈಗಾಗಲೇ ಅದು ಹಾಕೊಂಡು ಹೋಗುತ್ನ್ಯಾಗ ಅಷ್ಟು ಬೆಳೆಯ ಪರಿಹಾರ ಅಂತ ಗುಂಟೆಗೆ ಒಂದು ಟನ್ದಂತೆ ಕ್ಯಾಶ್ ಕೊಟ್ಟರು. ಆಮೇಲೆ ಏನಾಗ ಈಗಾಗಲೇ ಐನಾಪುರ ಆ ಕಡೆ ಈ ಕಡೆ ಕೊಟ್ಟಿದ್ದಾರೆ ಹೊರತಾಗಿ ನಮ್ಮ ಜಮೀನದ ಯಾವುದೇ ಥರದ ದುಡ್ಡನ್ನು ಕೊಟ್ಟಿಲ್ಲ. ಮತ್ತು ಆಮೇಲೆ ಈಗ ಮತ್ತೊಂದು ಪ ವಿಷಯ ಅಂದರೆ ಈಗ ನೀರು ಮಳೆಯಾಗಿ ನೀರು ಎದ್ದಿದ್ದರಿಂದ ಅದು ಪೈಪ್ಲೈನ್ ಇದನ್ನಾಗಿ ನಮಗೆ ಪೈಪ್ಲೈನ್ಗಳು ಎಲ್ಲ ಒಡೆದಿದ್ದಾವೆ. ಆ ಥರ ಮುಂದೆ ನಮ್ಗೆ ಮುಂದಿನ ಜಮೀನಿಗೆ ನೀರು ಹಾಸ್ಲಕ್ಕೆ ಅನುಕೂಲನೇ ಯಾವುದೂ ಇಲ್ಲ. ಮತ್ತು ಹೀಗಾಗಿ ಇದು ಸಮಸ್ಯೆ ಭಾಳ ಆಗೈತಿ. ಇದು ಇದನ್ನು ಇದು ಕಾಮಗಾರಿಯನ್ನು ದಯವಿಟ್ಟು ನೀರಾವರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅದನ್ನು ಬೇಗನೆ ಮಾಡಬೇಕಂತ ವಿನಂತಿಸ್ಕೊಳ್ತೀವಿ.
ಇನ್ನು ಇದೇ ವೇಳೆ ಸ್ಥಳಕ್ಕೆ ಬಂದ ಕಾಮಗಾರಿಯ ಗುತ್ತಿಗೆಯನ್ನು ಪಡೆದುಕೊಂಡಿರುವ ಗಾಯತ್ರಿ ಕನ್ಸ್ಟ್ರಕ್ಷನ್ನ ಜನರಲ್ ಮ್ಯಾನೇಜರ್ ವೀರ್ಶೇಖರ್ ಹಾಗೂ ನೀರಾವರಿ ಇಲಾಖೆಯ ಇಂಜಿನಿಯರ್ ಬಸವರಾಜ್ ಗಲಗಲಿ ಇವರನ್ನು ರೈತರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಲೈನ್ ಇದನ್ನು ಕಾಮಗಾರಿ ತಡೆ ಮಾಡಿದ್ವು ಅಂದ್ರೆ ಅವ್ರಿಗೆ ಇವ್ರಿಗೆ ಹೇಳಿ ನೀವು ಧಮಕಿ ಕೊಡ್ತೀರಿ ಸರ್. ಅವಾಗ ಈಗ ಯಾರು ಮಾಡೋರು ಇದನ್ರಿ ಸರ್? ಮಾಡೋರು ಯಾರು ಹೇಳ್ರಿ ಇದನ್ನ?
ಎಲ್ಲರೂ ಎಲ್ಲ ಇಂಜಿನಿಯರ್ ಎಲ್ಲ ಎಲ್ಲರೂ
ಯಾರು ಧಮಕಿ
ಕೇಳಿದಾರ ಹೇಳ್ರಿ ಅವ್ರು.
ಹಾಂ
ಕೊಟ್ಟಿದ್ರಪ್ಪ ನಿಮಗೆ?
ಹಾ ಸರ, ನಾವು
ಹಾಂ
ಯಾರು ಧಮಕಿ ಕೊಟ್ಟಿದ್ರ?
ನೋಡಿದೀವಿ ಎಲ್ಲ ಎರಡು ವರ್ಷ ನಮ್ದು ಎರಡು ಎಕರೆ ಹೊಲ ಬಿದ್ದು ಬಿಟ್ಟಿತ್ರ ಕಂಡ ಇಲ್ಲೆಲ್ಲ ನಿಮ್ಮ ಪೈಪ್ಲೈನ್ ಮಾಡುತ್ತೇವೆ. ಇನ್ನು ಮತ್ತೆ ಇದನ್ನ ಕಾಮಗಾರಿ ರಿಟರ್ನ್
ಅಲ್ಲ, ನೀವು ಪರ್ಮಿಷನ್ ತಗೊಂಡೇ ಮಾಡಿದ ನಾವು ಕೆಲಸ, ಯಾರಿಗೆ ಧಮಕಿ ಕೊಡಲಿಲ್ಲ.
ಪರ್ ಪರ್ಮಿಷನ್ ತಕೊಂಡ್ರೆ ಏನ್ ಮಾಡಿದ್ರಿ ಸರ್? ಈಗ ನಾಲ್ಕು ವರ್ಷ ಆಯ್ತು, ಐದು ವರ್ಷ ಆಯ್ತು, ಏನೋ ಪರಿಹಾರ ಇಲ್ಲ ನಮಗೆ. ಯಾರು ಕೊಡೋರ್ರಿ? ಕೇಳಿದ್ರೆ ಅವ್ರನ್ನ ಕೇಳಿದ್ರೆ,
ಐನಾಪುರ ಎಲ್ಲ ಆಗಿದಲ್ಲ,
ಐನಾಪುರ ಆಗೈತ್ರಿ, ಮೊಳೆ ಎಲ್ಲ ಆಗೈತ್ರಿ,
ನೀರಾವರಿ ಇಂಜಿನಿಯರ್ ಕೇಳಿದ್ರೆ ಅವ್ರ ಏನ್ ಹೇಳ್ತಾರೆ?
ಮೋಲೆ ಆಗಿಲ್ಲ.
ಹಾ, ಮೊಳೆ ಯಾಕೆ ಆಗಿಲ್ರಿ?
ಮೊಳೆ ಆಗಿಲ್ರಿ. ಆಯ್ತ್ರಿ,
ಮೋಲೆ ಅವ್ರ ಡಿಪಾರ್ಟ್ಮೆಂಟ್ ಅವ್ರು ಅವ್ರು ಬಂದಿರಲ್ಲ, ನಿಮ್ಮ ಎಲ್ಲಾರು ನೋಡ್ಕೊಂಡಿದ್ರಲ್ಲ.
ಯಾ ನೋಡ್ತಾರೆ, ಬರೀ ಹಿಂದ ನಾಳೆ ಹಿಂದ ನಾಳೆ ಇದು ಇದನ್ನ ಹೇಳ್ತಾರೆ ಸರ್ ಅವ್ರು.
ಎಲ್ಲಿ ಎರಡ್ ಸಲ ನೋಡಿದ್ರಿ ಸರ್? ಯಾರನ್ನ ಕೇಳಿದ್ರೆ ನಿಮ್ಮ ಸಂಬಂಧಪಟ್ಟವ್ರನ್ನವ್ರ ರವಿ ಸರ್
ನಮ್ಮ ಸಂಬಂಧ ನಮ್ಮ ಸಂಬಂಧ ಸಂಬಂಧ ಯಾರು? ರೆವೆನ್ಯೂ ಅವರು ಇದ್ದಾರೆ, ಕೆ ಎನ್ ಎಲ್ ಅವರು ಇದ್ದಾರೆ, ಅವರೇ ಕಳಿಸಿದೆ ಎಲ್ಲಾನು.
ಅವ್ರ ಮುರುಗೇಶ್ ಸರ್ ಅವ್ರ ನಿಮ್ಮ ಇದ್ರಾಗ ಎಲ್ಲ ಇದ್ರಿ, ಅವ್ರ ನಮ್ರ ಬಿಟ್ಟಿದೀವಿ.
ಎಲ್ಲ ಎಲ್ಲ
ಅದ ಇದನ್ನ ಎಲ್ಲ ಬಾಗಲಕೋಟೆ ಇದನ್ರಿ ನಿಮ್ಮದು ಅದ ಅವ್ರನ್ನ ಬಿಟ್ಟಿದೇವೆ.
ಹೌದು, ಎಲ್ಲರದ್ದು ಆಯ್ತು.
ಅವರೆಲ್ಲ ಮಾಹಿತಿ ಕೊಡ್ತಾರೆ. ಅವ್ರು ಕೇಳ್ರ ಅಂದ್ರೆ ಅವ್ರು ಕೇ ಅವ್ರು ಹೇಳ್ತಾರೆ ಇನ್ನೊಂದು ಹದಿನೈದು ಸೋಲಿ, ಇನ್ನೊಂದು ಹದಿನೈದು ಸೋಲಿ, ಒಂದು ತಿಂಗಳು ಹೋಲಿ, ಒಂದು ವರ್ಷ ಹೋಲಿ, ನಾಲ್ಕು ವರ್ಷ ಆಯ್ತ್ರಿ ಸರ್. ಈಗ ಇದು ನಾವ್ ಈಗ ಏನ್ ಮಾಡ್ಲಕ್ ಸಾಧ್ಯತೆ ಹೇಳ್ರಿ?
ಅದು
ನಮ್ಗೆ ಐದಾರು ಪೈಪ್ ಲೈನ್ ಹೊಡೆದವ್ರು. ಇಲ್ಲಿ ಇಲ್ಲಿ ನಮ್ಮ ಬಾವಿ ಐತಿ ಈಗ ಅಲ್ಲಿಂದ ತೆಗೆದುಕೊಂಡು ಅಲ್ಲಿ ಮುಂದೆ ನೀರು ಹೋಗಿ ಮುಂದಿನ ಬೆಳೆ ತಿನ್ಬೇಕಾದ್ರೆ ಅದು ಲುಸ್ಕಾನ ಇದು ಲುಸ್ಕಾನ ನಮ್ಗೆ.
ಈಗ ಅಲ್ಲಿ ಮುಂದೆ ಅಲ್ಲಿ ಕೊಡ್ಲಿಕ್ಕೆ ಎಲ್ಲಿ ಸರ್?
ಕೊಡೋರು ಯಾರ್ರಿ ಇದನ್ನ ದುಡ್ಡು?
ನೋಡುವ ಏನಾಗಿದೆ ನೋಡುವ.
ಹ್ಮ್
ಕುಡವ್ರ ಇಷ್ಟುವರೆಗೆ ಕೊಟ್ಟಿದ್ದಲ್ಲ ನಿಮಗೆ, ಎಷ್ಟು ಕೊಟ್ಟಿದ್ದಲ್ಲ ಮಾಡುವ ಟೈಮ್ ಕೆಲಸ.
ಎಟ್ ಕೊಟ್ರಿ? ಎಷ್ಟೋ ಕೊಟ್ಟಿದ್ವಿ ಅದು ಬೇಡಾಗಿತ್ರಿ ಸರ್ ನಮ್ಗ. ಎಷ್ಟೋ ಕೊಟ್ಟಿದ್ವಿ ಅಂದ್ರೆ ನೀವು ಎಟ್ ಕೊಟ್ಟಿದ್ರಿ?
ಹಾಂ ಹಾಂ
ಗುಂಟೆಗೆ ಒಂದ್ ಒಂದ್ ಸಾವಿರ ರೂಪಾಯಿ ಕೊಟ್ರಿ, ಮೂರ್ ಸಾವಿರ ರೂಪಾಯಿ ಒಂದ್ ಟನ್ನಿಂದ ಬಿಲ್.
ಹಾಂ ಹಾಂ ಹಾಂ
ಎಷ್ಟ್ ಗುಂಟೆ ಹೋಗಿತ್ತು ನಮ್ದ? ಮೂವತ್ತು ಗುಂಟೆ ಹೋಗಿತ್ತು. ಮೂವತ್ತು ಎಷ್ಟು ತೊಂಬತ್ತು ಸಾವಿರ ರೂಪಾಯಿ ಬಂದ್ರೆ ಮುಗಿದಂಗ ಐತ್ರಿ ಸರ್. ಈಗೆಲ್ಲ ನಿಮ್ ಹೊಲ ಏನ್ ಎಷ್ಟು ಹಾ ಅಲ್ರಿ ಹೇಳ್ತೀನಿ, ಬಾವಿ ಐತಿ, ನೀರಾವರಿ ಐತಿ, ಎಲ್ಲ ಐತಿ, ಎಲ್ಲ ಇದ್ರ ಜಿರಾಯ್ತಿ ಮಾಡಿದಾರೆ.
ಅದೆಲ್ಲ ನೀವು ಗೌರ್ಮೆಂಟಿಂದ ಬರ್ತದಲ್ಲ ದುಡ್ಡು.
ಕುಷ್ಕಿ ಜಮೀನ್ ಅಂತ ನಮ್ಮದಿದ ಕುಷ್ಕಿ ಜಮೀನ್ ಅಂತ ಮಾಡಿದಾರೆ.
ನಾವೇನ್ ಮಾಡ್ಬೇಕಪ್ಪ ಅದು? ನಾವೇನ್ ಮಾಡ್ಬೇಕು? ರೆವೆನ್ಯೂ ಅವ್ರದ್ದು
ಯಾರು ಮಾಡಿದಾರೆ ಸರ್ ಅದನ್ನ?
ಸರ್, ಈಗಾಗಲೇ ಕುಡ್ಲಾಕ ನೀರಿಲ್ಲ ಅಲ್ರಿ
ನನಗೆ ಕೇಳಿದ್ರೆ ನನಗೆ ನನಗೆ ಕೇಳಿದ್ರೆ ನಾನೇನ್ ಮಾಡ್ಬೇಕು?
ನೀರಾವರಿ ಡಿಪಾರ್ಟ್ಮೆಂಟ್ ದವ್ರು ಯಾರ್ದಾರ? ಯಾರನ್ನ ಕೇಳ ನೀವು ಕುಷ್ಕಿ ಜಮೀನ್ ಮಾಡಿದ್ರೆ ಹೇಳ್ರಿ ನಮ್ಗ.
ಯಾರು ಡಿಪಾರ್ಟ್ಮೆಂಟ್ ಅವ್ರಿಗೆ ಕೇಳ್ರಿ ಅವ್ರಿಗೆ.
ಹಾ ರೀ, ಯಾರನ್ನ ಕೇಳಿ ಕುಷ್ಕಿ ಜಮೀನ್ ಅಂತ ಮಾಡಿದ್ರಿ ಹೇಳ್ಬೇಕು ನಮ್ಗೆ.
ಯಾರು ಅವ್ರು ಕೇಳ್ರಿ ಡಿಪಾರ್ಟ್ಮೆಂಟ್ ಅವ್ರಿಗೆ.
ಹಾ,
ನನಗೆ ಯಾಕೆ ಕೇಳ್ತಾ ಇದೆ?
ಅವ್ರ ಡಿಪಾರ್ಟ್ಮೆಂಟ್ ದವ್ರು ಯಾರ್ದಾರ ಸಂಬಂಧಪಟ್ಟವ್ರು ಕರ್ಸ್ರಿ ಸರ್, ಈಗಾಗಲೇ ಅವ್ರು ಕರ್ಸ್ರಿ.
ನಾವು ನಿಮ್ ನಿಮ್ಮ ನಿಮ್ಮ ಸಲುವಾಗಿ ಬಾಗಲಕೋಟೆ ಓಡಾಡಿ ಓಡಾಡಿ ತಿರುಗಿ ನಾವು ಮಾಡಿಸ್ಕೊಂಡು ಬಂದಿದೆ. ಮತ್ತೆ ಖುಷ್ಕಿ ಮಾಡಿದ್ದೀನಿ ಮತ್ತೆ ನನಗೇನು ಗೊತ್ತದು?
ಏನು ಬಾಗಲ ಬಾಗಲ ಬಾಗಲಕೋಟೆ ಮಾಡ್ ಹೋಗಿ ಬಂದಿರಿ ಸರ್. ಕುಷ್ಕಿ ಜಮೀನ್ ಅಂತ ಹೆಂಗ್ ಮಾಡಿದ್ರಿ? ನಮಗೆ ಈಗಾಗಲೇ ಸರ್ ನಮ್ಮ ನೀರಾವರಿ ಬಾವಿಗಳದಾವ, ಹೊಳಿ ನೀರ್ ಅದಾವ, ಎಲ್ಲ ಅದಾವ.
ಹೌದಪ್ಪ, ಗೊತ್ತಾಗ್ತದೆ.
ಸರ್. ಯಾ
ಕರ್ಸ್ರಿ ಸರ್ ಅವ್ರು ಒಂದ್ ಮಿನಿಟ್ ತಡ್ರಿ
ಸಂಬಂಧಪಟ್ಟ ಇಲಾಖೆ ಕರ್ಸ್ರಿ.
ಅಲ್ಲ, ರಿಜಿಸ್ಟ್ರೇಷನ್ ಎಷ್ಟಿದೆ ನಮ್ಗೆ ಏನ್ ಗೊತ್ತಾಗ್ತದ್ರಿ?
ಸರ್. ಯಾ ಯಾವ ಇತ್ರನೇ ಆಗಿರ್ಬೇಕ್ರಿ ಇದು? ಏನಾಗಿದ್ರಿ ಏನ
ಕಾರಣ ಏನು ಹೇಳ್ರಿ ಅದಕ್ಕೆ?
ಯಾವ್ದು ನೀರು ಕೆಳಗಡೆ ಹೋಗಿದ್ರಿ, ಪೈಪ್ ಕೆಳಗಡೆ ಎಲ್ಲಾನು ಎಲ್ಲ ಕಡೆ.
ಆಯ್ತ
ಸರ, ನೀವು ಹೇಳೋದು
ಸರ
ಅಲ್ಲ, ಇಲ್ಲಿ
ಅದಕ್ಕೋಸ್ಕರ ಅದಕ್ಕೋಸ್ಕರ ಎತ್ತಿದ್ರು.
ಬರೋಬರಿ ಐತ್ರಿ ಸರ. ನೀವು ನೀರ್ ಕೆಳಗಡೆ ಹೋಗಿದೆ ಅದು ಬರೋಬ್ಬರಿ.
ಸರ ಸರ ಕ್ವಾಲಿಟಿ
ನೀರ್ ಚಾಲೂನ ಆಗಿಲ್ರಿ.
ಹ್ಮ್
ಗುಣಮಟ್ಟದಾಗಿಲ್ಲ ಅಂತ ರೈತರು ಆರೋಪ ಮಾಡ್ತಾರೆ.
ಇಲ್ಲ, ಕಾಲ್ ಕಾಲ್ ಕ್ವಾಲಿಟಿ ಏನಿಲ್ಲ. ಕ್ವಾಲಿಟಿ ಆಗಿದೆ ಎಲ್ಲ ಕಟ್ ಆಗ್ಬೇಕಲ್ಲ ಪೈಪ್, ಏನು ಕಟ್ ಆಗ್ಲಿಲ್ಲ ಇಲ್ಲಿ.
ಅಲ್ಲ, ಈ ತರ ಹಿಂಗ ಯಾವ ಮತ್ತೆ ಯಾವ ಆಗಿದ್ರಿ ಅಲ್ಲಿ?
ಆಗಿದೆ, ಇಳಕಲ್ ಡ್ಯಾಮ್ನಲ್ಲಿ ಆಗಿದೆ.
ಹ್ಮ್
ಕೆ ಎನ್ ಎಲ್ ಡಿಪಾರ್ಟ್ಮೆಂಟ್ ಅವ್ರು ಕೇಳ್ರಿ, ಎಲ್ಲ ಕಡೆ ನೀರು ಕೆಳಗಡೆ ಹೋಗ್ತದೆ, ಪೈಪ್ ಕೆಳಗಡೆ. ಅದು ಈಗ ಅದೇನು ಪ್ರಿಕಾಷನ್ ಆಗಿ ಬೇರೆಯವರು ಕರೆಸ್ತಾ ಇದೆ.
ಹ್ಮ್ ಈ ಮುಂದೆ ಏನ್ ಮಾಡ್ತೀರ ಅದನ್ನ ಹೆಂಗ್?
ಇದಕ್ಕೆ ಈ ಈ ಜಮೀನಲ್ಲಿ ಏನು ಮಾಡಬೇಕು ನೋಡ್ಕೊಂಡು ಅದು ಮಾಡ್ತೀವಿ ಇಲ್ಲಿ.
ಮೊದ್ಲು ಮಾಡಿಲ್ಲ ನೀವು.
ಅಂದ್ರೆ ಈಗ ಮತ್ತೆ ಮತ್ತೆ ಈ ಪೈಪ್ ಲೈನ್ ಕೆಳಗೆ ಇಳಿತೈತ್ರಿ.
ಹಾ, ಕಟ್ ಮಾಡಿ ಕಟ್ ಮಾಡ್ತೀವಿ, ಎಲ್ಲಿಂದ ಕೆಳಗಿಸ್ತೀವಿ ಕೆಳಗಿಸ್ತೀವಿ ನಾವು.
ಅಲ್ಲ ಸರ, ಕೆಳಗೆ ಇಳಿಸ್ತೀರಿ, ಮೊದ್ಲು ಮೊದ್ಲು ಮಾಡಿಲ್ಲ ಆ ತರ
ಸರ, ಅವ್ರು ಕಟ್ ಮಾಡ್ತೀವಿ ಕೆಳಗೆ ಇಳಿತೀವಿ ಅಂತಾರಲ್ರಿ ಸರ್.
ಈಗ ಬೆಳೆ
ಪ್ರಿಕಾಷನ್ಸ್,
ಏನು
ಪರಿಹಾರ
ಮೊದ್ಲು ಪ್ರಿಕಾಷನ್ಸ್ ತಗೊಂಡಿಲ್ಲ.
ನಮಗ್ ಮತ್ತೆ ಎರಡು ವರ್ಷ ಜಮೀನ್ ಬೇಕ್ರ ಅವ್ರಿಗೆ?
ಮೊದಲೇ ಇಲ್ಲ
ಈಗ ಮತ್
ನಮ್ ಜಮೀನ್ ಎರಡು ವರ್ಷ
ರೀ, ಮೊದಲೇ
ಈಗ ಬೆಳೆ
ಕೊಡ್ಬೇಕಾರ ಅವ್ರಿಗೆ ನಾವು.
ಎಲ್ಲಿದೆ ಅದ್ರಿ?
ಪರಿಹಾರ ಮತ್ತೆ
ಹಾ
ಇಲ್ಲಿಲ್ಲ, ಕೆಳಗಡೆ
ನುಕ್ಸಾನ ಎರಡು ವರ್ಷ ಹೋತ್ಲ ಇದ.
ಸರ, ಈ ಕಡೆ ಕೇಳ್ರಿ, ನಮ್ ಕಡೆ ಪ್ರಶ್ನೆ ಅವ್ರ ಒಂದ್ ಸ್ವಲ್ಪ ಈ ಕಡೆ ನಮ್ ಕಡೆ ಕೇಳ್ರಿ, ಅವ್ರು ಏನ್ ಹೇಳ್ತಾರ ಕಟ್.
ಕೆಂಪಿದೆ, ಕೆಳಗಡೆ ಕೆಂಪಿದೆ,
ಜರ ಒಂದ್ ಮಾತು ಐತಿ ಮಾಡ್ದೆ ಬಿಡ್ರಿ. ಹ್ಮ್
ಹಾ
ಕೆಳಗಡೆ ಮಣ್ಣೆಲ್ಲ ಕೆಂಪಿದೆ.
ಹ್ಮ್
ಹ್ಮ್
ಈಗ ಕೆಂಪಿನಲ್ಲಿ ನೀರು ಹೆಂಗ ಹೋಗಿದೆ ನಮಗೆ ಗೊತ್ತಾಗ್ಲಿಲ್ಲ.
ಈಗ ಜನರ ಪ್ರಶ್ನೆ ಏನೈತ್ರಿ, ಸುಮಾರು ಹದಿಮೂರು ನೂರು ಕೋಟಿ ರೂಪಾಯಿ ಖರ್ಚಾಯ್ತು, ಇನ್ನು ಒಮ್ಮೆ ಬಿ ನೀರು ಹೋಗಿಲ್ಲ ಇಲ್ಲಿ. ಆದ್ರೆ ಇದೇ ರೀತಿ ಈಗ
ಇದು ಮಳೆ ಬಂದು ನೀರು ಹೋಗಿದೆ, ಅದು ಯಾರು ಜವಾಬ್ದಾರ ಅದಕ್ಕೆ ಹೇಳ್ರಿ? ಅದು ತೆಗಿಸಿ ನೋಡಿದ ಮೇಲೆ ಗೊತ್ತಾಗ್ತದೆ ಏನಾಗಿದೆ ಅಂತ.
ಅಲ್ಲ, ಮತ್ತೆ ಪ್ರ- ಪ್ರಾರಂಭ ಆಗಿದ್ದ ಬಳಕ ನೀರ್ ಬಂದಿದ್ರೆ ಮತ್ತೆ ಎತ್ತದ್ರಲ್ಲ ಹಂಗ.
ಹೆಂಗೆ ಅಲ್ಲಿ ಪೈಪ್ನಲ್ಲಿ ಏನಿಲ್ಲ, ಭಜನೆ ಇಲ್ಲ ಅದ್ನಲ್ಲಿ.
ಈಗ ಮತ್ ಮುಂದೆ ಏನ್ ಪರಿಸ್ಥಿತಿ ಏನು? ಹಾ ಹಾ
ಅದಕ್ಕೆ ಕೆಳಗಡೆ ನೀರು ಹೋಗಿದೆ. ಎಲ್ಲಿ ಎಷ್ಟು ನೀರಿದೆ ನೋಡ್ರಿ, ಹೊಲನಲ್ಲಿ ಒಂದೊಂದು ಹೊಲನಲ್ಲಿ ಎಷ್ಟು ನೀರಿದೆ ನೋಡ್ರಿ.
ಹಾ
ಎಲ್ಲ ಕಬ್ಬಿದೆ, ಟೋಟಲ್ ನೀರು ಇಲ್ಲೇ ಬರ್ತಾ ಇದೆ.
ಇದು ಮಳೆಯಿಂದ ಆಗೈತ್ರಿ.
ಟೋಟಲ್ ಮಳೆ ನೀರು ಮತ್ತೆ ಈ ಇವರು ಕಬ್ಬಿಗೆ ನೀರು ಹಚ್ತಾರಲ್ಲ, ಎಲ್ಲ ನೀರು ಇಲ್ಲಿ ಈ ಕಡೆ ಬಂದಿದೆ.
ಸಾವಿರ ವೇಟ್ ರೇಟ್ ಐತ್ರಿ ಅದ.
ಸರ್ ಅದಾಯ್ತು.
ವೇಟ್ ವೇಟ್
ವೆಯ್ಟ್ ಇರ್ಬೋದು ರೀ,
Sir sir
ಹೇಳ್ಬೇಕಾದ್ರೆ ಹಾ
ವೆಯ್ಟ್ ಇರ್ಬೋದು,
sir sir
ವೇಟ್ ವೇಟ್
ವೆಯ್ಟ್ ಇರ್ಬೋದು,
sir
ಹೇಳ್ಬೇಕಾದ್ರೆ ಪ್ರತೀತಿ
ವೆಯ್ಟ್ ಇರ್ಬೋದು.
ಒಂದ್ ನಿಮಿಷ
ಏನಾಗ್ಯಾರ ಅವ್ರು. ಹಾ
ನೀರಿನಲ್ಲಿ ನೀವು ನೂರು ಟನ್ ಹಾಕ್ರಿ, ನೂರು ಟನ್ ಮೇಲೆ ಬರ್ತದೆ.
ಹಾ ರೀ.
ಸರ. ಈಗ ಶಾಸಕರು ಹೇಳ್ತಾ ಇದಾರೆ ಏನೈತಿ ಅದು ಕಳಪೆ ಕಾಮಗಾರಿ ಆಗೈತಿ, ಅದಕ್ಕೆ ಈ ದಿನ ಒಂದು ಸರ್ ಇಲ್ಲಿ ಸ್ಥಳೀಯ ಶಾಸಕರೇ.
ಯಾರು ಶಾಸಕರು ಹೇಳಿದ್ರಿ? ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಕಲ್ಪೆ ಕಾಮಗಾರಿ ಆಗಲಿಲ್ಲ.
ಹ್ಮ್
ಅದು ನೀರು ಎಲ್ಲ ಟೋಟಲ್ ಬಲೆ ಎಲ್ಲ ಕಬ್ಬು ಹಾಕಿದ್ರಿ, ಆ ಕಬ್ಬಿನಿಂದ ನೀರು ಇಲ್ಲೇ ಇದೆ. ಲೋಯೆಸ್ಟ್ ಪಾಯಿಂಟ್, ಲೋಯೆಸ್ಟ್ ಪಾಯಿಂಟ್ ನೋಡ್ರಿ
ಅರ್ಧ ಕಿಲೋಮೀಟರ್ ಹೆಂಗ್ ಮ್ಯಾಗ ಮ್ಯಾಗ ಹೇಳ್ತದೆ ಸರ್?
ಕಿಲೋಮೀಟರ್ ಐತ್ರಿ ಸರ್, ಒಂದ್
ಎಲ್ಲ ಕಡೆ.
ಒಂದ್ ಕಿಲೋಮೀಟರ್ ಐತ್ರಿ ಒಂದ್
ಕಿಲೋಮೀಟರ್ ಸುಮಾರು. ಹ್ಮ್ ಒಂದ್ ಕಿಲೋಮೀಟರ್
ವೆಸ್ಟ್ ವೆಸ್ಟ್
ಒಂದ್ ಕಿಲೋಮೀಟರ್
ಜಾಸ್ತಿ ಏರಿಯಾ ಐತ್ರಿ.
ಕೆನಾಲ್ ಮೊದಲೇ ಇದು ಎರಡು ಸಾವಿರ ಎಕರೆ
ಆಯ್ತದ.
ಹ್ಮ್
ಎಲ್ಲ ನೀರಿನಲ್ಲಿದೆ. ಆವಾಗ ಯಾರು ಮಾತಾಡಲಿಲ್ಲ.
ಹ್ಮ್
ಅದು ಲೈನಿಂಗ್ ಮಾಡಿದ್ರಲ್ಲ, ಅಲ್ಲಿಂದ ನೀರು ಸೀಪೇಜ್ ಆಗಿದೆ, ಇಲ್ಲಿಂದ ನೀರು ಸೀಪೇಜ್ ಆಗಿದೆ, ಹೊಲದಿಂದ ನೀರು ಸೀಪೇಜ್ ಆಗಿದೆ, ಮಳೆ ಬಂದಿದೆ. ಅದು ಪೈಪ್ ಇದ್ದಿದ ಮೇಲೆ ಅದು ನ್ಯಾಚುರಲ್ ಕೆನಾಲ್ ಕೆನಾಟಮಿ ಇದು ಇರ್ಬೋದು ರೀ, ಹದಿಮೂರು ಹನ್ನೆರಡು ಟನ್ ಇರ್ತದೆ.
ಸರ್ ಒಂದ್ ಒಂದು ಒಂದು ಪೈಪು ಎಷ್ಟು ಟನ್ ಇರ್ತದೆ ಸರ್? ಅದು ಮೇಲೆ ಹೇಳ್ತದೆ.
ಈಗ ನೀರಿನಲ್ಲಿ ನೀರಿನಲ್ಲಿ ನೀವು ಐದ್ನೂರು ಟನ್ ಹಾಕ್ರಿ, ನೀರಿನಲ್ಲಿ ಐದು ಟನ್ ಹಾಕ್ರಿ, ಕ್ಯಾಪ್ ಎಲ್ಲ ಕ್ಯಾಪ್ ಎಲ್ಲ ಟೈಟ್ ಮಾಡಿ, ಅದು ಮೇಲೇನೆ ಬರ್ತದೆ, ಅದು ಕೆಳಗಡೆ ಹೋಗಲ್ಲ.
ಹ್ಮ್ ಹ್ಮ್
ವ್ಯಾಕ್ಯೂಮ್ ಇರ್ತದಲ್ಲ ಪೈಪ್ನಲ್ಲಿ.
ಹ್ಮ್ ಅದು ಈ ಎರಡ್ ಮೂರು ವರ್ಷದಿಂದ ಮಾಡ್ತಾ ಇದೀರಿ, ಯಾವಾಗೂ ಆಗಿಲ್ಲ, ಇದೇ ವರ್ಷ ಆಯ್ತು, ಅದಕ್ಕೆ ಕೇಳ್ತಾ ಇದೀವಿ.
ಅದು ಮೊನ್ನೆ ಲಾಸ್ಟ್ ವರ್ಷ ಹಾಕಿದ್ವಿ ಪೈಪು.
ಹ್ಮ್ ಹ್ಮ್ ಹ್ಮ್
ನೀವು ಕಾಮಗಾರಿ ರೆಡಿ ಮಾಡ್ಕೊಂಡು ಹೋಗ್ ಹೋದ ನಂತರ ಆ ಹೊಲ ನಾವು ನಿಮ್ಮ ಇಟ್ಯಾಚಿ ಅವು ಇವು ಓಡಾಡಿ ಅದು ಸುದ್ದ ಆಗ್ಬೇಕಾದ್ರೆ ಏನ್ರಿ, ನಾವು ಅದನ್ನೆಲ್ಲ ಸುದ್ದಿ ಮಾಡ್ಕೊಂಡು
ಮತ್ತ ಒಂದ್ ವರ್ಷ ಬೇಕ್ರಲ್ಲ.
ಮತ್ ನಮ್ದು
ಹೊಲ ತಯಾರು ಮಾಡ್ಕೊಂಡು
ಹೌದು
ಹೊರದಾಳ ಇದ್ದಿಲ್ಲ ರೀ ನಿಮ್ಗೆ.
ಮತ್ತೆ ನಮ್ಗೆ ಎರಡು ವರ್ಷ ಹೋತೈತ್ರಿ. ನಿಮ್ಗೆ ನಿಮ್ಗೆ ಗೊತ್ತೈತಿ, ನೀವು ನೀವು ನಿಮ್ಮ ಜಮೀನು ಅದಾವ, ಎಲ್ಲ ಅದಾವ, ನಿಮಗೆ ಗೊತ್ತೈತ್ರಿ.
ಹೌದು
ಆದ್ರೆ ದ- ಈಗ ಎರಡು ವರ್ಷ ಹೋಗಿತ್ರಿ ಈಗ ನಮ್ಮದು ನಿಮ್ಮ ಕಾಮಗಾರಿ ಸುದ್ದಿ ಮಾಡ್ಕೊಂಡು ಹೋಗತಕ ಎರಡು ಮಾಡಕ್ ಸಾಧ್ಯತೆ ಬೆಳೆದ್ ಬೆಳಿ ನೋಡನ್ರಿ
ಎರಡು ವರ್ಷ ಬೆಳಿನೂ ಆಗ್ಲಿಲ್ಲ, ಏನೂ ಮಾಡ್ಲಿಲ್ಲ. ಸರ್ ನೋಡ್ರಿ, ಕಬ್ಬೆಲ್ಲ ಇಪ್ಪತ್ತ್
ಏ ಈ
ಏನ್ರಿ.
ಮೂರು ಟನ್
ಇನ್ನು ಮತ್ತೆ ನೀವು
ಈ ಈ
ಹಿಂಗೆಲ್ಲ ಹಿಂಗ ಗಾರ ಮುಚ್ಚಿರ್ರಿ, ಅದಕ್ಕೆ
ಕಟ್ಕೊಂಡು ಹೋಗತಕ ನಮ್ಮ ಪೈಪ್ಲೈನ್ಗಳೆಲ್ಲ ಹಾಡ್ರಿ.
ಏ
ಏನ್ರಿ?
ಯಾಕಂದ್ರೆ ಮುಂದೆ ಜಮೀನ್ದಾಗ ನೀರು ಇಲ್ಲ,
ಹೌದು.
ಇತರ ಪರಿಹಾರ ಯಾರು ಕೊಡವ್ರ ಈಗ?
ಏನ್ ಮಾಡಕ್ ಸಾಧ್ಯತೆ? ಇಲ್ಲೇ ಬಾವಿ ಐತ್ರಿ ನೋಡ್ರಿ, ಅದು ಬಾಯಿದ ಫೋಟೋ ತಕೋರಿ. ಆದ್ರ ಹ್ಮ್
ಆಯ್ತು.
ಬಾಯಿ ಅಲ್ಲಿ ನೋಡ್ರಿ, ಅಲ್ಲಿ ನೀರ
ಹ್ಮ್
ಈ ಈ ನಮನಿ ಕಟಾವ
ವ್ಯವಸ್ಥೆ ರೀ, ಕಿನಾಲ್ದ ಆ ಕಿನಾಲ್ದ ಈ
ಹ್ಮ್ ಈಗ ಹಾದಿಲ್ರಿ ಸರ್, ಹಾದಿದು ಸಮಸ್ಯೆ, ಎಲ್ಲಾ ಸಮಸ್ಯೆ.
ಕಟಾವ್ ಆಗ್ಲಕ್ ಬಂದದ ಬೆಳೆ ಪರಿಹಾರ ಯಾರು ಕೊಡವ್ರ ಇದಕ್ಕ? ಮತ್ತ ಹಿಂಗಾಯ್ತ್ರಿ.
ಈಗ ನೀವಂತ ಆಯ್ತಪ್ಪ ಅನ್ನೋತನ ಇದು ಆಗೈತೆ ಅಂದ್ರೆ ಏನ್ ಸಮಸ್ಯೆ ರೀ?
ನಿಮ್ ಮೇಲಾಧಿಕಾರಿ ಅಲ್ರಿ.
ಹ್ಮ್
ಬೆಳಗಾವಿ ಹೋಗಿದ್ದಾರೆ ಇವತ್ತು, ಮೀಟಿಂಗ್ ಐತಿ.
ಈಗ ಕಟಾವ್ ಆಗೋ ಪೊಸಿಷನ್ ಬಂದೈತಿ, ಇದು ಬೆಳೆ ಪರಿಹಾರ ಯಾರು ಕೊಡವ್ರ ಇದಕ್ ಮತ್ತ?
ಹ್ಮ್
ಸರ, ನಿಮ್ಗ ನಾವು ಕೊಟ್ಟಿದ್ ನಿಮಗ ನಾವು ಕೊಟ್ಟಿದ್
ಈಗ ಆಗಲೇ ಅವ್ರು ಬೆಳೆ ಪರಿಹಾರ ಕೊಟ್ಟಂತ ಹೇಳ್ತಾರ ಅವ್ರ.
ಹ್ಮ್ ಹ್ಮ್
ಜಮೀನ್ದಾಗ ಅನ್ಕ ನಿಮ್ದು ಕೆಲಸ ಆಗಲ್ರಿ. ಮತ್ ನಮ್ ಜಮೀನ್ ತಗೊಂಡ ಕೆಲಸ ಮಾಡ್ತೀರಿ ನೀವು.
ಹೌದೌದು,
ಕ್ರೇನ ಎಲ್ಲ ನಿಂದ್ರಸವ್ರ, ಎಲ್ಲಿ ನಿಂದ್ರಸವ್ರಿ?
ಹಾಂ ರೀ.
ನಿಮ್ಗ ನಾವು ಕೊಟ್ಟಿದ್ರ
ಅದು ಒಂದು ರೈತರು ಹೊಲ.
ಹಾಂ.
ಹೌದು ಹೌದು.
ಇದ್ರಾಗ ನಿಂದ್ರಸ್ತೀರಿ.
ಈ ಸಮಯದಲ್ಲಿ ಸಂಜು ಬಿರಡಿ, ಭರತೇಶ್ ಬೋರ್ಗಾಮಿ, ಶೀತಲ್ ಬೋರ್ಗಾಮಿ, ಸಿದ್ರಾಮ್ ಅಡಿಶೇರಿ, ವಗ್ಯಪ್ಪ ಅಡಿಶೇರಿ, ಅಕ್ಷಯ್ ಜಾಧವ್, ವಿವೇಕ್ ಗಾಣಗೀರ್ ಸೇರಿದಂತೆ ಹಾನಿಗೊಳಗಾದ ಐನಾಪುರ್ ಮೋಳೆ ಗ್ರಾಮದ ರೈತರು ಉಪಸ್ಥಿತರಿದ್ದರು. ಇದೇ ವೇಳೆ ಶಾಸಕ ರಾಜು ಕಾಗೆ ಮಾತನಾಡಿ, ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಈ ಕಾಮಗಾರಿಯಾಗಿದ್ದು ಕೇವಲ ಚಾಲನೆ ನೀಡುವುದೊಂದೇ ಬಾಕಿ ಇದೆ ಎಂದು ಹೇಳಲಾಗುತ್ತಿದೆ. ಈಗ ನೋಡಿದರೆ ಸಾವಿರಾರು ಅಡೆತಡೆಗಳು ಬರುತ್ತಿದ್ದು, ಇದಕ್ಕೆ ಕಾರಣವಾಗದ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಗುತ್ತಿಗೆದಾರರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯಮಂತ್ರಿ ಹಾಗೂ ನೀರಾವರಿ ಸಚಿವರಿಗೆ ಒತ್ತಾಯಿಸುತ್ತೇನೆ. ಸರ್ಕಾರ, ಮುಖ್ಯಮಂತ್ರಿ ಹಾಗೂ ನೀರಾವರಿ ಸಚಿವರೇ ನಮ್ಮವರಾಗಿದ್ದರೂ ಸಹ ಇಂತಹ ಘಟನೆಗಳು ಸಂಭವಿಸುತ್ತಿರುವುದು ನನ್ನಿಂದ ಈ ಕಾಮಗಾರಿ ಪ್ರಾರಂಭಗೊಳ್ಳಬಾರದೆಂಬ ಸಂಚು ನಡೆದಿದೆ ಎಂದು ಶಂಕೆ ವ್ಯಕ್ತವಾಗುತ್ತಿದೆ. ಚಾಲನೆಗೊಳ್ಳುವ ಹಂತದಲ್ಲಿಯೇ ಎಂದು ಹೇಳಲಾಗುತ್ತಿರುವ ಕಾಮಗಾರಿಯಲ್ಲಿ ನೂರಾರು ವಿಘ್ನಗಳು ಎದುರಾಗುತ್ತಿದ್ದು, ಇದನ್ನೆಲ್ಲ ಸರಿಪಡಿಸುವುದರಲ್ಲಿಯೇ ಕಾಲ ಕಳೆಯುತ್ತಿದೆ ಎಂದು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಈಗ ಅದು ಇನ್ನ ಪ್ರಾರಂಭ ಆಗಿಲ್ಲ ಯೋಜನೆ.
ಹಾ.
ಪ್ರಾರಂಭ ಆದ ಬಳಿಕ ಕಳಪೆ ದರ್ಜದ ಕೆಲಸ ಆದದ್ದು ಯಾರ ಜವಾಬ್ದಾರಿ? ಅದು ಇಂಜಿನಿಯರು ಅಥವಾ ಅಲ್ಲಿ ಕಾಂಟ್ರಾಕ್ಟರ್ಸು? ಅಲ್ಲಿ ಏನ ಇದು ಪ್ರಾರಂಭ ಮಾಡ್ತೀವಿ ಅಂತ ಈಗ ನಾನು ಚುನಾವಣೆ ಆದ್ಮೇಲೆ ಒಂದು ವರ್ಷದಿಂದ ಎಲ್ಲಾ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ನೀರಾವರಿ ಮಂತ್ರಿಗಳಿಗೆ, ಎಲ್ಲ ನಮ್ಮ ಎಲ್ಲಾ ಮಂತ್ರಿಗಳಿಗೆ ಭೇಟಿಯಾಗಿ ಇದು ಯಾವಾಗ ಪ್ರಾರಂಭ ಮಾಡ್ತೀರಿ, ಯಾವಾಗ ಪ್ರಾರಂಭ ಮಾಡ್ತೀರಿ, ಅದು ಒಂದು ಎಲ್ಲಾ ಪ್ರ ಇದೇ ಎರಡು ಮೋಟರ್ ಪ್ರಾರಂಭ ಮಾಡಬಹುದು, ಅದು ಎಲೆಕ್ಟ್ರಿಕ್ ಕನೆಕ್ಷನ್ ಕೊಡೋದು ಮಾತ್ರ ಬಾಕಿ ಇದೆ ಅಂತೇಳಿ ಒಂದು ವರ್ಷದಿಂದ ಹೇಳ್ಕೊತ ಬರ್ತಾರೆ. ವರ್ಷ ಹೇಳುವುದು ಆ ಒಂದಾಗಿಂದ ಹೇಳಾದ್ರ ಎಲ್ಲ ಅಧಿಕಾರಿಗಳು ಅಧಿಕಾರಿಗಳು ನಮ್ಮನ್ನ ಮೋಸ ಅಂತ ಹೇಳ್ತಿರ್ತಾವ.
ಹೇಳ್ತಾರಲ್ಲ.
ಯಾರಾದ್ರೂ ಹಿಂದಿನ ಹಿತಾಸಕ್ತಿಗಳು ರಾಜೀವ್ ಬೆಳಿಬಾರ್ದು. ಈ ಪ್ರ- ಈ ಯೋಜನೆ ಪ್ರಾರಂಭ ಆಗ್ಬಾರ್ದು ಅನ್ನೋದು ಯಾರೇ ಅವರಿಗೆ ನನಗ ವಿರೋಧವಾಗಿ ಒಳಗೊಳಗ ಏನಾದ್ರು ನಡೆದಿ ನನಗೆ ಸಂಶಯ ಬರ್ತಾ ಇದೆ. ಮತ್ತು ಈ ನಡೆದಿ ನನಗೆ ಸಂಶಯ ಬರ್ತಾ ಇದೆ. ಮತ್ತು ಈ ಎಲ್ಲ ಮುಗಿದೈತಿ. ಹದಿನೈದು ಹದಿಮೂರು ನೂರು ಕೋಟಿಯ ಪ್ರಾಜೆಕ್ಟ್ ಅನ್ನ ಹದಿನೇಳರಲ್ಲಿ ನಾನು M L A Prakash Hukkeri M P ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಪ್ರಾರಂಭ ಆದಂತ ಯೋಜನೆ. ಆಮೇಲೆ ಮುಂದೆ ಒಂದು ನಾನು ಹದಿನೆಂಟರಾಗ ಸೋತೀನಿ, ಹದಿನೆಂಟರಾಗ ಸೋತಿ ಹದಿನೆಂಟರಾಗ ಸೋತ ಬಳಿಕ ಶ್ರೀಮಂತ್ ಪಾಟೀಲ್ ಅವ್ರು ಬಂದು ಡಿಸೆಂಬರ್ ಮೂವತ್ತೈದಕ್ಕೆ ಮಾಡ್ತೇನೆ, ಜನವರಿ ಮೂವತ್ತೈದಕ್ಕೆ ಮಾಡ್ತೇನೆ ಅಂತ ಹೇಳಿ ಅದು ಅವ್ರ ಕಾಲ ಕಳೆದ್ರು, ಹಗರಣ ಮಾಡಿದ್ರು. ಐದು ವರ್ಷ ಪ್ರಾ ಯೋಜನೆ ಪ್ರಾರಂಭ ಆಗಲಿಲ್ಲ. ಆದ ಅವರ ಕಾಲದಲ್ಲಿ ಆದಂತ ಈ ಕೆಲಸ ನನ್ನ ಮೇಲೆ ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ತದನ್ನ ಅವ್ರು ಕೂಡ ಆರೋಪ ಮಾಡಕ್ ಅವ್ರು ಕೂಡ ಜಗಳಕ್ ನನ್ನ ಮನಸ್ಸಿಲ್ಲ.
ಹದಿಮೂರು.
ಆದ್ರ ಅವ್ರ ಕಾಲದಲ್ಲಿ ಆದಂತ ಈ ಒಂದು ಕೆಲಸ ಯಾವ ನಿಟ್ಟಿನಲ್ಲಿ ಆಗೈತಿ, ಯಾವ ವ್ಯವಸ್ಥೆಯಲ್ಲಿ ಆಗೈತಿ ಅನ್ನೋದು ಇವತ್ತು ಪತ್ರಕರ್ತರು ಅದನ್ನ ಮನವರಿಕೆ ಮಾಡಿ, ಅದನ್ನ ಯಾರ ಮೇಲೆ ನಾನ್ ಮಾಡಿದ್ರೆ ನನ್ನ ಕಾಲ ಕರ್ತಿ ಆಗಿದ್ರೆ ನಂದು ಬರೀಲಿ, ಅಥವಾ ಬೇರೆ ಹಿಂದಿನ ಶಾಸಕರ ಮೇಲೆ ಆಗಿತ್ತಂದ್ರ ಅವ್ರದ್ದು ಬರೀಲಿ. ಇವೆಲ್ಲ ಯಾರು ಅಲ್ಲಿ ಲಕ್ಷ್ಯ ಕೊಡ್ಲಿಲ್ಲ, ಮಾಡ್ಲಿಲ್ಲ. ಹದಿನೆಂಟರಿಂದ ಈ ಇಪ್ಪತ್ತ್ ಮೂರು ಒಟ್ಟ ಆ ಯೋಜನೆ ಪ್ರಾರಂಭ ಇಲ್ಲ. ಈ ಪ್ರಾರಂಭ ಮಾಡ್ಬೇಕಾದ್ರೆ ನನಗ ಸಾವಿರಾರು ತೊಂದರೆಗಳಾದವು. ದಿನ ನಿಮ್ ನಾನು ಒಂದು ಸಾವಿರ ಸಲ ಎಲ್ಲರ ಮುಂದೆ ನನ್ನ ಅಳಲನ್ನು ತೋಡ್ಕೊಂಡ್ರಿ ನಾನು. ಸರ್, ಅದ ಬಸವೇಶ್ವರ ಯಾತ್ರೆ ಪ್ರಾರಂಭ ಮಾಡ್ಬೇಕು, ಅದಕ್ಕೆ ಸ್ವಲ್ಪ ದುಡ್ಡು ಕೊಡಿ, ಅದಕ್ಕೆ ಸ್ವಲ್ಪ ದುಡ್ಡು ಕೊಡಿ ಅಂತೇಳಿ ಮುಖ್ಯಮಂತ್ರಿ ಹತ್ತಿರ ಒಂದು ಐವತ್ತು ಸಲ ಹೇಳಿ, ಉಪಮುಖ್ಯಮಂತ್ರಿ ಹತ್ರ ಐವತ್ತು ಸಲ ಹೇಳಿ, ವಿಧಾನಸಭೆಯಲ್ಲಿ ಮಾತಾಡಿ, ಆಮೇಲೆ ಸಿ ಎಲ್ ಪಿ ಮೀಟಿಂಗ್ ನಮ್ಮ ಶಾಸಕಾಂಗ ಪಕ್ಷದ ಸಭೆಯಲ್ಲಿಯೂ ಮಾತಾಡಿ, ಸಾಕಷ್ಟು ಸಲ ಹೇಳಿದ್ರು ಆ ಯೋಜನೆ ಪ್ರಾರಂಭ ಆಗುವುದು ಒಂದು ಪಕ್ಷ, ಅದೊಂದು ಬೇರೆ ಕಡೆ. ಇವತ್ತು ಆ ಮಳೆ ಆಗಿ ಆ ಪೈಪ್ಗಳು ಕೇವಲ ದಿನ ಪ್ರಾರಂಭ ಮಾಡಿಲ್ಲ, ಪೈಪ್ದಾಗ ನೀರ್ ಹಾಕಿಲ್ಲ ನಾವು,
ಚಾಲೂ ಆಗಿಲ್ಲ ಬಿಡ್ರಿ.
ಇನ್ನ ಚಾಲನೆ ಆಗಿಲ್ಲ. ಈಗ ನೀರ್ಲೇನ ಒನ್ಲಿ ಮಳಿ ನೀರ್ಲೆ ಮ್ಯಾಗ ಒಯ್ತಾವು. ಚಾಲನೆ ಆದ್ರ ಆ ಜಾಕ್ವೆಲ ಮತ್ತು ಆ ಎಲ್ಲಾನ ಕಿತ್ತು ಹೊಳಿಗೆ ಹೋತಾವೇನೋ ಅಂತ ನನಗೆ ಸಂಶಯ ಬರ್ಲಾತೈತಿ. ಇದು ಇವತ್ತಿನ ವ್ಯವಸ್ಥೆಗಳ ಬಗ್ಗೆ ಅದನ್ನ ಮನವರಿಕೆ ಮಾಡಿ ಸರ್ಕಾರದ ಇದು ಒಂದು ಕೆಟ್ಟ ಧೋರಣೆಯನ್ನ ಅದನ್ನು ಹಿಂದಿನ ಸರ್ಕಾರದಲ್ಲಿ ಆದಂತ ವ್ಯವಸ್ಥೆಗಳ ಬಗ್ಗೆ ಇದು ಬರೀತಿದ್ರ ಬರೀರಿ, ಇಲ್ದಿದ್ರ ನಿಮಗೂ ಏನ್ರಿ ತೊಂದ್ರೆ, ನಿಮಗೂ ಏನ್ರಿ ಪ್ರೆಷರ್, ನಿಮಗೂ ಏನ್ರಿ ಇತ್ತಂದ್ರ ಬರಿಬೇಡ್ರಿ ಅಂತ ಹೇಳ್ರಿ ಅವ್ರಿಗೆ.
ಏ ಬರೋಬರ್ ಐತ್ರಲ್ಲ.
ಅವರೆಲ್ಲ ಕೇಳಕದಾರಲ್ಲ ನನ್ನ ಮಾತನ್ನ.
ಹಾ, ಕೇಳತ್ತಾರ ಕೇಳತ್ತಾರ.
ಆಮೇಲೆ ಇದು ಯಾರ್ ತಪ್ಪು ಸಾರಾಂಶವನ್ನ ಅವ್ರು ಪತ್ರಿಕಾದ ಮಾಧ್ಯಮದವರು ಯಾವ್ದು ಮರಿ ಮುಚ್ಚಿ ಮಾಡದಿದ್ರೆ ಪಕ್ಷಾತೀತವಾಗಿ ಅವ್ರಲ್ಲಿ ಏನಾದ್ರು ಅವರು ನಿಜವಾದ ಪತ್ರಕರ್ತ ಆದ್ರೆ ಇದ್ರ ಬರೀರಿಪ್ಪ. ನನ್ನ ನನ್ನ ತಪ್ಪಿತ್ತಂದ್ರ ನನ್ನ ತಪ್ಪತ್ರ ಬರೀರಿ, ಹಿಂದಿನ ಶಾಸಕರ ತಪ್ಪಿದ್ರೆ ಹಿಂದಿನ ಶಾಸಕರ ತಪ್ಪರಿ. ಅದು ಏನೂ ಇಲ್ಲ, ಆ ಕಾಂಟ್ರಾಕ್ಟರ್ ತಪ್ಪ ಅಥವಾ ಅಲ್ಲಿ ಕಳಪೆ ಕಾಮಗಾರಿ ಆಗಿತ್ತು. ಇನ್ನೂ ನೋಡ್ರಿ, ಒಂದ್ ಹೇಳ್ತೀನಿ ನನ್ನ ಅವ್ರಿಗೆ ಆ ಪತ್ರಕರ್ತರ ಅರ್ಥ ಮಾಡ್ಕೋಬೇಕು. ಆ ಪ್ರೆಷರ್ಲೆ ನೀರ್ ಹೋದಾಗ ಪೈಪ್ ಗತಿ ಏನು, ಕೇವಲ ಮಳಿ ನೀರು ಬಂದ ಆ ಪೈಪ್ಗಳು ಮ್ಯಾಗ ಬಂದವು.
ಒಂದು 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 ವೇಳೆ ಆ ಯೋಜನೆ ಪ್ರಾರಂಭ ಮಾಡಿದ್ರ ಪರಿಸ್ಥಿತಿ ಏನಾಗ್ತಿತ್ತು?
ಅನ್ನಾಗ ಒಂದ್ ಮಾತು.
ಅಪಮಾನ ಮಾಡ್ಬೇಕು, ರಾಜೀವ್ ಗಾಂಧಿ ಅವರ ಅವಧಿಯಲ್ಲಿ ಕೆಲಸ ಆಗಬಾರ್ದು ಅನ್ನುವಂತ ದೃಷ್ಟಿಕೋನದಿಂದ ಯಾರು ಈ ಹಿಂದೆ ನನ್ನ ವಿರೋಧಿ ಚಟುವಟಿಕೆಗಳ ಅದು ಏನಾದ್ರೂ ನನ್ನ ಹಿಂದೆ ಒಂದು ಪಿತೂರಿ ನಡೆಸಿದಾರೆ ಏನೋ ಅಂತ ನನಗೆ ಮ- ಅನುಮಾನ ಬರ್ತಾ ಇದೆ. ನಾನು ಸರ್ಕಾರ ನಮ್ಮದು ಏನ್ರಿ, ಮುಖ್ಯಮಂತ್ರಿ ನಮ್ಮವರು, ಉಪಮುಖ್ಯಮಂತ್ರಿ ನಮ್ಮವ್ರು, ನೀರಾವರಿ ಮಂತ್ರಿಗಳು ಅವರು, ಉಪ ಮಂತ್ರಿಗಳ, ಮತ್ತು ನಾ ಸರ್ಕಾರದಲ್ಲಿ ಎಂ ಎಲ್ ಎ ಇದ್ದು ನನ್ನ ಕೈಲಿ ಅದು ಕೆಲಸ ಆಗಲಿಲ್ಲ ಅಂದ್ರೆ ಇಲ್ಲಿ ಯಾವ ಹಿತಾಸಕ್ತಿಗಳ ನಮ್ಮಲ್ಲೇ ನಮ್ಮ ವಿರೋಧ ಮಾಡಕತ್ರ ಸಂಶಯ ಬರ್ಲಾದೈತಿ.
ಹಾಂ ರೀ.
ಅಣ್ಣಾರೇ.
ಸಾಕಷ್ಟು ತನಿಖೆ ಆಗ್ಬೇಕು. ನೀವು ಬರೀಲ್ಲ ಮತ್ತ ನೀವ್ ಅಲ್ಲಿ ಯಾಕೆ ಹೋಗಿದ್ದೀರಿ? ನಿಮ್ಮ ಕೆಲಸ ಏನ ಪತ್ರಕರ್ತರದ?
ಅಲ್ರಿ, ನೀವ್ ನೀವ್ ಹೇಳಿಕೆ
ಅಲ್ಲ.
ತನಿಖೆ ತನಿಖೆ ಆಗ್ಬೇಕು.
ಹೇಳಕತ್ತೈತಿ.
ಇದು ಆ ಕಾಂಟ್ರಾಕ್ಟರ್ ತಪ್ಪು ಅಥವಾ ಇಂಜಿನಿಯರ್ಗಳು ಏನ್ ಮಾಡ್ತಾ ಇದ್ರಿ? ನಮ್ಮ ಇಂಜಿನಿಯರ್ಗಳ ಚೀಫ್ ಇಂಜಿನಿಯರ್ ಏನ್ ಮಾಡ್ತಾ ಇದ್ರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನ್ ಮಾಡ್ತಿದ್ರು, ಎ ಡಬ್ಲ್ಯೂಗಳು ಏನ್ ಮಾಡ್ತಿದ್ರು?
ಹಾ.
ಅವ್ರನ್ನ ಸಸ್ಪೆಂಡ್ ಮಾಡ್ರಿ, ಅವ್ರನ್ನ ಡಿಸ್ಮಿಸ್ ಮಾಡ್ರಿ ಅಂತ ಹೇಳಿ ಒಂದು ಸರ್ಕಾರಕ್ಕೆ ಬರೀರಿ ನೀವು.
ಎಸ್.
ಇಂಥ ಈ ಸರ್ಕಾರದ ಯೋಜನೆಗಳನ್ನ ನಾವು ಇದು ದುಡ್ಡು ಖರ್ಚು ಮಾಡಿ ಆ ಯೋಜನೆ ಸರಿಯಾದ ರೀತಿಯಲ್ಲಿ ಆಗಲಿಲ್ಲ ಅಂದ್ರೆ ಯಾಕೆ ಸರ್ಕಾರ ಎದಕ್ಕಿರ್ಬೇಕು, ಎಂ ಎಲ್ ಎಗಳ ಎದಕ್ಕಿರ್ಬೇಕು? ಮತ್ತು ಜನ ನಾವು ಯಾವ ಯೋಜನೆ ಒಂದು ವ್ಯವಸ್ಥಿತವಾದ ಒಂದು ಯೋಜನೆ ಜನರಿಗೆ ಮೂಡಿಸಲಾಕ ಆಗಲಿಲ್ಲ ಅಂದ್ರೆ ನಾವಿರ್ಬೇಕಲ್ಲಿ ಬೇಕು, ಇಂಜಿನಿಯರ್ಸ್ ಬೇಕು, ಚೀಫ್ ಇಂಜಿನಿಯರ್ ಎಂ ಬೇಕು. ತಪ್ಪಿ.
ಎಲ್ಲ.
ಇನ್ನು ಐನಾಪುರ್ ನೀರಾವರಿ ಇಲಾಖೆಯ ಎಇಇ ಪ್ರಭಾರಿ ಪ್ರಶಾಂತ್ ಪೋತದಾರ್ ಮಾತನಾಡಿ, ಅತಿಯಾದ ಮಳೆಯಿಂದ ಭೂಮಿಯಲ್ಲಿದ್ದಂಥ ಪೈಪ್ಲೈನ್ ಗಾಳಿಯ ಒತ್ತಡದಿಂದಾಗಿ ಮೇಲಕ್ಕೆ ಬಂದಿವೆ. ಇಷ್ಟಾದರೂ ಎಲ್ಲಿಯೂ ಪೈಪ್ಲೈನ್ಗೆ ಹಾನಿಯಾಗಿಲ್ಲ. ಸ್ವಾಭಾವಿಕವಾಗಿ ಪೈಪ್ಲೈನ್ ಕೆಳಗಡೆ ನೀರು ಹೆಚ್ಚಾಗಿದ್ದರಿಂದ ಅದನ್ನು ಸರಿಪಡಿಸುವ ಕೆಲಸ ಮಾಡಲಾಗುವುದು. ಇದರಲ್ಲಿ ಯಾವುದೇ ಕಳಪೆ ಕಾಮಗಾರಿಯಾಗಿರುವುದಿಲ್ಲ ಎಂದಿದ್ದಾರೆ. ಒಟ್ಟಿನಲ್ಲಿ ಈ ಭಾಗದ ರೈತರಿಗೆ ವರದಾನವಾಗಬೇಕಿದ್ದ ಬಸವೇಶ್ವರ ಯಾತ ನೀರಾವರಿ ಯೋಜನೆ ರೈತರಿಗೆ ಶಾಪವಾಗಿ ಪರಿಣಮಿಸಿದ್ದು, ಇದು ಮಾತ್ರ ವಿಪರ್ಯಾಸವಾಗಿದೆ. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತಾರ್ದಾಳೆ.